ಜಗತ್ತೇ ಭಾರತದ ಕಡೆ ನೋಡುವ ಹಾಗೆ ಮಾಡಿದ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಮತ್ತೆ ವಿಶ್ವಕ್ಕೆ ಭಾರತದ ಬೆಳಕು ಚೆಲ್ಲಲು ದೇಶದ ಪ್ರಧಾನಮಂತ್ರಿಯಾಗಿ ಮುಂದುವರಿಯುವುದು ಅಗತ್ಯ ಎಂದು ಮಾಜಿ ಸಚಿವ, ರಾಜ್ಯ ಬಿಜೆಪಿ ಉಪಾಧ್ಯಕ್ಷ ಮುರುಗೇಶ್ ನಿರಾಣಿ ಹೇಳಿದರು. ಬೀಳಗಿ ತಾಲೂಕಿನ ಗಲಗಲಿಯಲ್ಲಿ ನಡೆದ ಭಾರತೀಯ ಜನತಾ ಪಕ್ಷದ ಮುಖಂಡರ ಸಭೆಯಲ್ಲಿ ಅವರು ಮಾತನಾಡುತ್ತಿದ್ದರು. ದೇಶದಲ್ಲಿ ಹೆಚ್ಚು ಆಡಳಿತ ನಡೆಸಿದ ಕಾಂಗ್ರೆಸ್ ಪಕ್ಷದ ಸಾಧನೆ ಶೂನ್ಯ, ಒಡೆದಾಳುವ ನೀತಿಯೇ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ ಎಂದು ದೂರಿದ್ರು. ನರೇಂದ್ರ ಮೋದಿಜಿ ದೇಶದ ಪ್ರಧಾನಮಂತ್ರಿಯಾದಾಗ ಭಾರತ ಅಭಿವೃದ್ಧಿಯಲ್ಲಿ ಹದಿನಾರನೇ ಸ್ಥಾನದಲ್ಲಿತ್ತು, ಈಗ ಯಾವ ಸ್ಥಾನದಲ್ಲಿದೆ ನೀವೇ ನಿರ್ಧರಿಸಿರಿ ಎಂದರು. ಈ ಮೊದಲು ಭಾರತ ದೇಶದ ಪ್ರಧಾನಮಂತ್ರಿಗಳು ಬೇರೆ ದೇಶಕ್ಕೆ ಹೋದಾಗ ಭಾರತದವರು ಸಾಲ ಪಡೆಯಲು ಬಂದಿದ್ದಾರೆ ಎಂದು ವ್ಯಂಗ್ಯವಾಡುತ್ತಿದ್ದರು. ಆದರೆ ಈಗ ಭಾರತವೇ ವಿಶ್ವಕ್ಕೆ ಸಾಲ ಕೊಡಲು ಸಿದ್ಧ ಇದೆ ಎಂದು ನರೇಂದ್ರ ಮೋದಿಜಿ ಆಡಳಿತ ಕ್ರಮವನ್ನ ಸಮರ್ಥಿಸಿಕೊಂಡ್ರು. ರಷ್ಯಾ ಮತ್ತು ಉಕ್ರೇನ್ ಯುದ್ಧದಲ್ಲಿ ಭಾರತವೇ ಮಧ್ಯಪ್ರವೇಶಿಸಿ ಯುದ್ಧ ಮುಗಿಸಲು ಮುಂದಾಗಬೇಕೆಂದು ಹಲವಾರು ದೇಶಗಳು ಸಾರಿ ಸಾರಿ ಕೇಳುತ್ತಿದ್ದವು. ಇದನ್ನು ಬಿಟ್ಟು ಬೇರೆ ಉದಾಹರಣೆ ಬೇಕೆ, ನೀವೇ ಯೋಚಿಸಿ ಎಂದರು. ನರೇಂದ್ರ ಮೋದಿ ದೇಶದ ಪ್ರಧಾನಿಯಾಗುವ ಮೊದಲು ಭಾರತ ಅಭಿವೃದ್ಧಿಯಲ್ಲಿ ಎಷ್ಟನೇ ಸ್ಥಾನದಲ್ಲಿತ್ತು ಎಂಬುದನ್ನ ಗಮನಿಸಿ. ದೇಶದ ಹಿತದೃಷ್ಟಿ, ರಾಷ್ಟ್ರದ ಅಭಿವೃದ್ಧಿಗೆ ಮತ್ತೆ ನರೇಂದ್ರ ಮೋದಿ ಪ್ರಧಾನಮಂತ್ರಿಯಾಗುವುದು ಅಗತ್ಯ. ಹೀಗಾಗಿ ದೇಶ ಮತ್ತು ರಾಜ್ಯದಲ್ಲಿಯೂ ಕೂಡ ಭಾರತೀಯ ಜನತಾ ಪಕ್ಷದ ಅಲೆ ಅಬ್ಬರಿಸುತ್ತಿದ್ದು, ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಭಾರತೀಯ ಜನತಾ ಪಕ್ಷ ಹೆಚ್ಚು ಸ್ಥಾನಗಳನ್ನು ಪಡೆಯುವ ಮೂಲಕ ಮತ್ತೆ ನರೇಂದ್ರ ಮೋದಿಜಿ ಪ್ರಧಾನಮಂತ್ರಿಯಾಗುವುದು ಖಚಿತ. ದೇಶದ ಏಳಿಗೆಗೋಸ್ಕರ ಪ್ರತಿಯೊಬ್ಬರು ಕಮಲಕ್ಕೆ ಮತ ನೀಡಬೇಕೆಂದು ವಿನಂತಿಸಿಕೊಂಡರು.
ಗಮನ ಇಟ್ಟು ನೋಡ್ತಾ ಇದ್ದಾರೆ. ನಮ್ಮ ದೇಶಕ್ಕೆ ಹತ್ತು ವರ್ಷದ ಹಿಂದೆ ಮೋದಿಯವರು ಪ್ರಧಾನಮಂತ್ರಿ ಆದಾಗ ಹದಿನಾಲ್ಕನೇ ಸ್ಥಾನದಲ್ಲಿ ನಮ್ಮ ಭಾರತ ದೇಶ ಇತ್ತು ಜಗತ್ತಿನ ಸ್ಥಾನದಲ್ಲಿ. ಇವತ್ತು ಹತ್ತು ವರ್ಷದ ಅವಧಿ ಒಳಗೆ ಎಲ್ಲ ಮುಂದುವರೆದಿರುವಂತಹ ದೇಶಗಳನ್ನ ಹಿಂದಿಕ್ಕಿ ಇವತ್ತು ಭಾರತ ದೇಶ ಎರಡು ವರ್ಷ ಸಾಕಾಗುವಷ್ಟಾಗ್ತದೆ. ಅದ್ರ ಸಲುವಾಗಿ ನಾವು ಇವತ್ತು ಅಕ್ಕಿ, ಗೋಧಿ ಎಲ್ಲವೂ ಬೇರೆ ದೇಶಕ್ಕೆ ಎಕ್ಸ್ಪೋರ್ಟ್ ಮಾಡ್ತೀವಿ. ಎಕ್ಸ್ಪೋರ್ಟ್ ಮಾಡೋದು ಆಗ್ಬಾರ್ದು ಅಂತ ಹೇಳಿ ನಾವು ಆ ಬೆಳೆದಿರುವಂತ ಅಕ್ಕಿ ಗೋಧಿಗಳನ್ನ ಅಷ್ಟು ಒಂದು ವರ್ಷದ ಹಿಂದೆನೆ ನಮ್ಮ ಬೆಂಗಳೂರು ಹತ್ರ ಎಚ್ ಎಲ್ ಘಟಕ ಪ್ರಾರಂಭ ಮಾಡಿದರು, ಒಂದು ಗುಜರಾತಲ್ಲಿ ಪ್ರಾರಂಭ ಮಾಡಿದರು. ಒಂದು ದಿವಸಕ್ಕೆ ಒಂದೊಂದು ವಿಮಾನ ಬೆಂಗಳೂರಲ್ಲೇ ಪ್ರಾರಂಭ ಆಗಿದೆ. ಅದಕ್ಕೆಲ್ಲ ಬಿಡಿಭಾಗ ಸಹಿತ ನಮ್ಮಲ್ಲಿ. ಶಿವಮೊಗ್ಗದಲ್ಲಿ ರಾಘವೇಂದ್ರ ಯಡಿಯೂರಪ್ಪನವರು ಎರಡು ಲಕ್ಷ ಮತಗಳ ಅಂತರದಿಂದ ಗೆಲ್ತಾರೆ.
ಸರ್, ಹುಬ್ಬಳ್ಳಿ ಧಾರವಾಡ ದಿಂಗಾಲೇಶ್ವರ ಶ್ರೀ ಮತ್ತು ಜೋಶಿ ಸಮರ ಸರ್ ನಿರೀಕ್ಷಿತ.
ಅವರು ಸಾಕಷ್ಟು ಒಳ್ಳೆಯ ಕೆಲಸಗಳನ್ನು ಒಂದೇ ಒಂದು ದಿವಸ ಹತ್ತು ವರ್ಷದಲ್ಲಿ ರಜೆ ತೆಗೆದುಕೊಳ್ಳಾರ್ದೇನೆ ಅವರು ಕೆಲಸ ಮಾಡಿರುವಂಥದ್ದು ಮತ್ತು ಎಲ್ಲ ಸೆಕ್ಟರ್ಗಳಲ್ಲಿಯೂ ಸಹಿತ ಅತ್ಯಂತ ಅಭಿವೃದ್ಧಿಯನ್ನು ಮಾಡಿರುವಂಥ ಹಿನ್ನೆಲೆಯಲ್ಲಿ ಇವತ್ತು ಕೇವಲ ನಮ್ಮ ದೇಶದಲ್ಲಿ ಅಷ್ಟೇ ಮೋದಿ ಮೋದಿ ಅನ್ನುವಂಥದ್ದಿಲ್ಲ, ಇಡೀ ಜಗತ್ತನ್ನೇ ಮೋದಿ ಮೋದಿ ಅನ್ನುವಂಥ ಪರಿಸ್ಥಿತಿ ಬಂದಿದೆ ಇವತ್ತು.
ಸರ್ ಬಾ
ಆವತ್ತು ಒಂದು ಉದಾಹರಣೆ ಹೇಳಬೇಕಾದ್ರೆ ರಷ್ಯಾ ಮತ್ತು
ಸರ್, ಯತ್ನಾಳಂತ ಹಿಂದುತ್ವದ ಹಿಂದುತ್ವ ಖ್ಯಾತಿ ಹುಲಿಗಳು ಈ ಸರಿ ಹೆಚ್ಚು ಅಬ್ಬರಿಸ್ತಿಲ್ಲ ಅಂತಕ್ಕಂಥ ಮಾತು ಕೇಳಿ ಬರ್ತದೆ ಸರ್. ತಾವೇನಂತೀರಿ ಸರ್?
ನಾವು ಮತ್ತೊಬ್ಬರ ಬಗ್ಗೆ ಮಾತಾಡ್ಲಿಕ್ಕೆ ಹೋಗೋದಿಲ್ಲ, ನಮ್ಮ ಬಗ್ಗೆ ನಾವು ಹೇಳ್ಬೇಕಷ್ಟೇ.
ಸರ್.
ಎಲ್ಲರೂ ಕೂಡಿ ನಮ್ಮ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕ್ಷೇತ್ರದ ಲೋಕಸಭಾ ಸದಸ್ಯರನ್ನು ಆರಿಸ್ತರುವಂಥದ್ದು ನಮ್ಮ ಕರ್ತವ್ಯ ಇದೆ. ಅದು.
ಈ ಸಂದರ್ಭದಲ್ಲಿ ತಾಲೂಕು ಬಿಜೆಪಿ ಅಧ್ಯಕ್ಷ ಈರಣ್ಣ ಕಿಡ್ಡಪ್ಪಗೋಳ್, ಬಿಜೆಪಿಯ ಹಿರಿಯ ಮುಖಂಡ ಮೋಹನ್ ಜಾಧವ್, ಮಲ್ಲಿಕಾರ್ಜುನ್ ಅಂಗಡಿ, ಕೆಎಂಎಫ್ ನಿರ್ದೇಶಕ ಸಿದ್ದಣ್ಣ ಕಡಪಟ್ಟಿ, ಪವನ್ ಹೂಗಾರ್, ಹೊಳಬಸ್ಸು ಬಾಳಶೆಟ್ಟಿ, ಯಲ್ಲಪ್ಪ ಹನ್ಮರ್, ಜಗದೀಶ್ ಶಿರಾಳ್ ಶೆಟ್ಟಿ, ಹನುಮಂತ್ ಸಿಂಗ್ ರೆಡ್ಡಿ, ತಿಪ್ಪಣ್ಣ ಸಂಜೀವಪ್ಪಗೋಳ್, ಹಿರಿಯ ಮುಖಂಡರಾದ ಶಂಕರ್ ತಳವಾರ್, ರಮೇಶ್ ಕುಂಬಾರ್ ಸೇರಿದಂತೆ ಹಲವು ಗಣ್ಯರು ಉಪಸ್ಥಿತರಿದ್ದರು. ಹನುಮಂತ್ ಬುರ್ಲಿ, ಸತ್ಯಂ ನ್ಯೂಸ್, ಬೀಳಗಿ. ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.